ಸರ್ಕಾರಿ ನೌಕರರಿಗೆ ಓಪಿಎಸ್ ಮತ್ತು ಎನ್ಪಿಎಸ್ ಬಗ್ಗೆ ಹಾಲಿ ಸಂಸದರು ಯಾವುದೇ ಕ್ರಮ ಕೈಗೊಳ್ಳಲು ಸಂಸತ್ತಿನಲ್ಲಿ ವಾದ ಮಾಡಿಲ್ಲವೆಂದು ayanur manjunath ಅವರು ಹಾಲಿ ಸಂಸದರ ಮೇಲೆ ಆರೋಪಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ನಾನಂತೂ ಪ್ರಾರಂಭದಿಂದನೂ ಕಳೆದ ಕೆಲವಾರು ವರ್ಷಗಳಿಂದ NPS ರದ್ದುಪಡಿಸಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ದೇನೆ. ಕೇಂದ್ರ ಸರ್ಕಾರದಲ್ಲಿ ಕೂಡ ತಿದ್ದುಪಡಿ ಆಗಬೇಕಾಗಿದೆ. ದುರದೃಷ್ಟವಶಾತ್ ಯಾವುದೇ ಎಂಪಿಗಳು, ಇನ್ಕ್ಲೂಡಿಂಗ್ ನಮ್ಮ ಶಿವಮೊಗ್ಗದ ಸಂಸದರು ಸಹ ಪಾರ್ಲಿಮೆಂಟಲ್ಲಿ ಈ ನೌಕರರ ಹಿತವನ್ನು ಕಾಯುವಂಥ ಕೆಲಸವನ್ನು ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಬಹಳ ಬೇಸರ ಆಗುತ್ತೆ. NPS ಅನ್ನು ರದ್ದುಪಡಿಸಿ OPS ತರಬೇಕು ಅಂತಕ್ಕಂಥ ಕೂಗು ರಾಜ್ಯದಾದ್ಯಂತ ಎಲ್ಲ ನೌಕರರ ಧ್ವನಿಯನ್ನು ಎಂಪಿಗಳು ಆಲಿಸಲೇ ಇಲ್ಲ, ಆ ನೌಕರರ ಸಹಾಯಕ್ಕೆ ಬರಲೇ ಇಲ್ಲ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತನ್ನ ಪಾಲಿನ ಕರ್ತವ್ಯವನ್ನು ತಾನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಬೇಕು. ಚುನಾವಣಾ ನೀತಿ ಸಂಹಿತೆ ಜಾರಿ ಆಗುವ ಮೊದಲು NPS ರದ್ದತಿ, OPS ಜಾರಿ ಮಾಡುವಂಥದ್ದು, ಪೇ ಕಮಿಷನ್ನ ವರದಿಯನ್ನು ಪಡ್ಕೊಂಡು ಕೂಡಲೇ ಜಾರಿ ಮಾಡುವಂಥ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡುತ್ತೆ ಅಂತಕ್ಕಂಥ ಭರವಸೆಯನ್ನು ನಾನೇನಾದರೂ ಹೊಂದಿದ್ದೇನೆ. ಇದರ ಮಧ್ಯೆ ಶಿಕ್ಷಕ ಸಮೂಹದಲ್ಲಿ C&R ಪಾಲಿಸಿಯ ಸಮಸ್ಯೆ ಇದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಅಗಾಧವಾಗಿದೆ. ಅದನ್ನು ಕೂಡ ತಿದ್ದುಪಡಿ ಮಾಡಬೇಕು. ರಾಜ್ಯದಲ್ಲಿ ಲಕ್ಷಾಂತರ ಕುಟುಂಬಗಳನ್ನ ಹೊಂದಿರತಕ್ಕಂಥ ಈ ನೌಕರರ ರಕ್ಷಣೆಗೆ ಬರಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಸರ್ಕಾರ ಖಚಿತವಾಗಿಯೂ ನೌಕರರ ನೆರವಿಗೆ ಬರುತ್ತೆ ಅನ್ನುವಂಥ ವಿಶ್ವಾಸ ನನ್ನದು.